ಪರಪುರುಷನ ಜೊತೆ ಆತ್ಮೀಯತೆ, ಖಾಸಗಿ ಫೋಟೋ, ಬಿಗ್ಬಾಸ್ ಜಾಹ್ನವಿ ವಿರುದ್ಧ ಮಾಜಿ ಪತಿ ಕೆಂಡ ಕಾರ್ತಿದ್ದಾರೆ. ಸುದ್ದಿ ವಾಹಿನಿ ಮಾಜಿ ನಿರೂಪಕಿ ನಟಿ ಜಾಹ್ನವಿ ಸದ್ಯ ಬಿಗ್ಬಾಸ್ ಮನೆ ಸೇರಿದ್ದಾರೆ. ದೊಡ್ಡ ಮನೆಯಲ್ಲಿ ಮೋಡಿ ಮಾಡುವ ಪ್ರಯತ್ನ ಮಾಡುತ್ತಿದ್ದಾರೆ. ತಮ್ಮ ವೈಯಕ್ತಿಕ ಜೀವನದ ಬಗ್ಗೆಯೂ ಮಾತನಾಡ್ತಿದ್ದಾರೆ. ಮುಖ್ಯವಾಗಿ ಮದುವೆ, ಡಿವೋರ್ಸ್ ಬಗ್ಗೆ ಜಾಹ್ನವಿ ಮಾತನಾಡ್ತಿರೋದು ವೈರಲ್ ಆಗ್ತಾ ಇದೆ. ಸದ್ಯ ಆಕೆಯ ಹೇಳಿಕೆಗಳಿಗೆ ಮಾಜಿ ಪತಿ ಕಾರ್ತಿಕ್ ತಿರುಗೇಟು ನೀಡ್ತಿದ್ದಾರೆ. ಇತ್ತೀಚೆಗೆ ಬಿಗ್ಬಾಸ್ ಮನೆಯಲ್ಲಿ ತಮ್ಮ ಮದುವೆ ಹಾಗೂ ಮಾಜಿ ಪತಿ ಕಾರ್ತಿಕ್ ಬಗ್ಗೆ ಜಾಹ್ನವಿ ಮಾತನಾಡಿದ್ರು. ಜಿಮ್ ಏರಿಯಾದಲ್ಲಿ ಮಲ್ಲಮ್ಮ ಹಾಗೂ ಕಾಕ್ರೋಚ್ ಸುದ್ದಿ ಎದುರು ಜಾಹ್ನವಿ ನೋವು ತೋಡಿಕೊಂಡಿದ್ರು. ಅಧಿಕೃತವಾಗಿ ಡಿವೋರ್ಸ್ ಆಗದೆ 2 ವರ್ಷ ದೂರ ಇದ್ವಿ. ಬಳಿಕ ಡಿವೋರ್ಸ್ ಆಯಿತು. ಡಿವೋರ್ಸ್ ಆಗುವ ಮುಂಚೆಯೇ ಅವರಿಗೆ ಮದುವೆ ಆಗಿ ಮಗು ಇದ್ದ ವಿಚಾರ ಗೊತ್ತಾಯ್ತು. ಅವರು ಮದುವೆಯಾಗಿದ್ದು ಬೇರೆ ಯಾರು ಅಲ್ಲ, ಬದಲಿಗೆ ನನ್ನ ಫ್ರೆಂಡನ್ನೇ ಅಂತ ಹೇಳಿಕೊಂಡಿದ್ರು. ಸದ್ಯ ಜಾಹ್ನವಿ ಆರೋಪಗಳ ಬಗ್ಗೆ ಅಶ್ವವೇಗ ವಾಹಿನಿ ಸಂದರ್ಶನದಲ್ಲಿ ಕಾರ್ತಿಕ್ ಅವರು ಮಾತನಾಡಿದ್ದಾರೆ. ಗಂಡನನ್ನ ಬಿಟ್ಟು ಬೇರೆ ವ್ಯಕ್ತಿ ಜೊತೆ ಕಮ್ಯುನಿಕೇಶನ್ ಅಲ್ಲಿ ಇದ್ದಾಗ ಅದನ್ನು ಯಾರು ಸಹಿಸ್ಕೊಳ್ತಾರೆ? ವಿವರವಾಗಿ ಹೇಳೋದಿಕ್ಕೆ ನನಗೆ ಇಷ್ಟ ಇಲ್ಲ. ಅವಳು ಕೆಳಮಟ್ಟಕ್ಕೆ ಇಳಿದು ಮಾತನಾಡ್ತಾಳೆ ಅಂದ್ರೆ ಆ ರೀತಿ ನನಗೆ ಮಾತನಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೆಣ್ಣು ಅನ್ನುವ ಕಾರಣಕ್ಕೆ ಗೌರವ ಕೊಡ್ತೀನಿ. ಅವಳು ಏನೇನೋ ಹೇಳಿಕೆ ಕೊಡಬಹುದು, ಅದು ಸತ್ಯ ಅಲ್ಲ. ಆಕೆ ಬೇರೆ ವ್ಯಕ್ತಿ ಜೊತೆ ಮಾತನಾಡೋದು ನೋಡ್ತಾ ಸುಮ್ಮನೆ ಇರೋದಕ್ಕೆ ಸಾಧ್ಯವಿಲ್ಲ ಅಲ್ವಾ? ಹಾಗಾಗಿ ನಾನು ಕುಡಿದು ಆಕೆಗೆ ಹೊಡೆದಿದ್ದೆ ಕೂಡ ಅಂತ ಕಾರ್ತಿಕ್ ರವರು ಕಿಡಿಕಾರ್ತಿದ್ದಾರೆ. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿಯೇ ಇತ್ತು. 2 ವರ್ಷ ಯಾವುದೇ ಸಮಸ್ಯೆ ಇರಲಿಲ್ಲ. ಬಳಿಕ ಬೇರೆ ಮನೆ ಮಾಡೋಣ ಅಂದು ಬಾಡಿಗೆ ಮನೆ ಮಾಡಿದ್ದೆ. ಬಳಿಕ ಅಪಾರ್ಟ್ಮೆಂಟ್ ಮಾಡುವಂತೆ ಹೇಳಿದ್ಲು, ಅದನ್ನ ಮಾಡಿದೆ ಅಂತ ಕಾರ್ತಿಕ್ ಅವರು ಹೇಳ್ತಿದ್ದಾರೆ. ಬರೀ ಬೇರೆಯವರೊಂದಿಗೆ ಮಾತನಾಡೋದು ಮಾತ್ರವಲ್ಲ, ತನ್ನ ಖಾಸಗಿ ಫೋಟೋಗಳನ್ನ ಬೇರೆಯವರಿಗೆ ಶೇರ್ ಮಾಡ್ತಿದ್ಲು. ಅದನ್ನ ಯಾರು ಸಹ ಸಹಿಸಿಕೊಳ್ಳೋದಿಲ್ಲ ಅಲ್ವಾ? ಯಾರೋ ಹೇಳಿ ಕೇಳಿದ್ದಲ್ಲ, ನನ್ನ ಮುಂದೆಯೇ ಆ ರೀತಿ ಮಾಡಿದ್ಲು. ಅದಕ್ಕೆ ಕುಡಿದು ಹೊಡೆದಿದ್ದೀನಿ. ಯಾವುದೇ ಆದಾಯ ಇಲ್ಲದೆ 1.5 ಕೋಟಿ ಸಾಲ ಇದ್ದಾಗ ವ್ಯಕ್ತಿ ಫ್ರಸ್ಟ್ರೇಷನ್ ಆಗೋದು ಸಹಜ ಅಲ್ವಾ? ಆಗ ಮನುಷ್ಯ ಏನು ಮಾಡ್ತಾನೆ? ಗಂಡನಿಗಿಂತ ಬೇರೆಯವರಿಗೆ ಆದ್ಯತೆ ಕೊಟ್ಟಾಗ ಎಂಥವರಿಗೂ ಸಿಟ್ಟು ಬಂದೇ ಬರುತ್ತೆ ಅಂತ ಕಾರ್ತಿಕ್ ರವರು ತಿಳಿಸ್ತಿದ್ದಾರೆ. ನನ್ನದು ಕೆಲ ತಪ್ಪುಗಳಿದ್ವು, ಅದು ಜಾನಿಗೂ ಸಹ ಗೊತ್ತಿತ್ತು. ನಾನು ಕ್ಷಮೆ ಕೂಡ ಕೇಳಿದೆ, ಆದರೆ ಅವಳು ಕ್ಷಮಿಸಲಿಲ್ಲ ಅಂತಾರೆ ಕಾರ್ತಿಕ್ ಅವರು. ನೀನು ಇದ್ದರೆ ಮನೆಗೆ ಬರೋದಿಲ್ಲ ಅಂತ 3-4 ದಿನ ಮಗನನ್ನು ಕರೆದುಕೊಂಡು ಮನೆಗೆ ಬಂದಿರಲಿಲ್ಲ ಆಕೆ. ಆಗ ನಾನು ಮನೆಯನ್ನ ಬಿಟ್ಟು ಹೊರಗೆ ಬಂದೆ. ಬಳಿಕ 1.5 ವರ್ಷ ನಾನು ಸಹ ಸುಮ್ಮನಿದ್ದು ಕಾದಿದ್ದೆ. ಯಾರು ಮಾತನಾಡ್ಸಿದ್ರು ಸಹ ಒಪ್ಪಲಿಲ್ಲ ಆಕೆ. ಹೊಂದಾಣಿಕೆ ಮಾಡಿಕೊಂಡು ಹೋಗೋದಿಕ್ಕೂ ಒಪ್ಪಲಿಲ್ಲ. ಅಪಾರ್ಟ್ಮೆಂಟ್ ಕೊಡೋದಿಕ್ಕೆ ಕೇಳಿದ್ಲು. ಬಳಿಕ ಒಪ್ಪಿ ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿದ್ವಿ. ನನ್ನ ತೇಜೋವಧೆ ಮಾಡುತ್ತಿದ್ದಾಳೆ, ಅವಳು ತಪ್ಪು ಒಪ್ಪಿಕೊಳ್ತಿಲ್ಲ. ಸಾಕಷ್ಟು ಆರೋಪ ಬಂದಾಗ ನಾನು ಆಕೆಯ ಬೆಂಬಲಕ್ಕೆ ನಿಂತೆ, ಆದರೆ ಅವಳು ಸುಮ್ಮನಿರಲಿಲ್ಲ ಅಂತ ಕಾರ್ತಿಕ್ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ನನ್ನ ಬಗ್ಗೆ ಬಿಗ್ಬಾಸ್ ಮನೆಯಲ್ಲಿ ಮಾತನಾಡಿದ್ದು ನೋವಾಗಿದೆ. ಡಿವೋರ್ಸ್ ಬಳಿಕ ನಾನು ಮದುವೆ ಆಗಿದ್ದೀನಿ. ಡಿವೋರ್ಸ್ಗೆ ಮುನ್ನ ಮದುವೆ ಆಗಿದ್ದೆ ಅನ್ನೋದು ಸುಳ್ಳು ವಿಚಾರ. ಡಿವೋರ್ಸ್ ಬಳಿಕವೇ ನಾನು ಮತ್ತೊಂದು ಮದುವೆ ಆಗಿದ್ದು. ನನಗೂ ಒಂದು ಸಂಸಾರ ಇದೆ. ಆಕೆಯ ಹೇಳಿಕೆಯಿಂದ ನನಗೆ ಮತ್ತೆ ನನ್ನ ಕುಟುಂಬಕ್ಕೆ ಡಿಸ್ಟರ್ಬ್ ಆಗ್ತಿದೆ.